ಭಾರತದ ಮೊಟ್ಟ ಮೊದಲ I S O certified ಗೋಶಾಲೆ ಆಗಿದೆ. ನಮ್ಮ ಉದ್ದೇಶ ಬಂದ್ಬಿಟ್ಟು ಇವಾಗ ಏನು ತಳಿಗಳಲ್ಲಿ ಕ್ರಾಸ್ ಬ್ರೀಡಿಂಗ್ ಜಾಸ್ತಿ ಆಗಿಬಿಟ್ಟಿದೆ. ಇವಾಗ ಎಚ್ ಎಫ್ ಜೊತೆ ಒಂಗೋಲ್ ಬ್ರೀಡ್ ಮಾಡ್ತಾರೆ. ಈ ಥರ ಏನು ಕ್ರಾಸ್ ಬ್ರೀಡಿಂಗ್ ಜಾಸ್ತಿ ಆಗಿದೆಯೋ ಇದನ್ನು ಕಡಿಮೆ ಮಾಡಿ ನಮ್ಮ ದೇಶಿ ತಳಿಗಳೇನಿದೆ ಪ್ಯೂರ್ ಬ್ರೀಡ್ ಅಂತೀವಲ್ಲ, ಅದನ್ನು ನಾವು ವಾಪಸ್ ತರಬೇಕು, ಒಂದು ಸ್ಟ್ಯಾಂಡರ್ಡ್ ಮಾಡಬೇಕು. ಮನಿ ಮೇಕಿಂಗ್ ಮಷೀನ್ ಅಲ್ಲ, ನಮ್ಮದು ಬಂದ್ಬಿಟ್ಟು ಒಂದು ಟ್ರಸ್ಟ್. ಸೊ ನಾವು ಎಲ್ ಟಿ ಎ ಟ್ರಸ್ಟ್ ಅಂತ ನಮ್ಮದು ಒಂದು ಟ್ರಸ್ಟು. ಅದ್ರ ಕೆಳಗಡೆ ನಾಟಿ ಹಸು ಗೋಶಾಲೆ ಅಂತ ನಾವು ಗೋಶಾಲೆ ನಡೆಸ್ತಾ ಇರೋದು. ಸೊ ನಮ್ಮ ಟ್ರಸ್ಟಿ ಬಂದ್ಬಿಟ್ಟು ವಿ ಸುಧೀಂದ್ರನಾಥ್ ಅಂದ್ಬಿಟ್ಟು ಅವರು ಸರ್, ಅವರು ಲಾಯರು. ಸೊ ಅವರು ಬೈ ಪ್ರೊಫೆಷ್ನಲ್ ಆಗಿ ಅವರು ಲಾಯರ್ ಆಗಿರೋದು. ಬಟ್ ಅವ್ರಿಗೇನು ಅಂದರೆ ಒಂದು ಏನೊಂದು ನಮ್ಮ ಹಸುಗಳ ಮೇಲೆ ಗೋಮಾತೆ ಅಥವಾ ಏನು ಪ್ರೀತಿ ಇದೆಯೋ ಅದಕ್ಕೋಸ್ಕರ ಅವರು ಈ ನಮ್ಮ ಗೋಶಾಲೆಯನ್ನು ಸ್ಟಾರ್ಟ್ ಮಾಡಿರೋದು. ನಮ್ಮ ತಾತನು ಮುತ್ತಾತನು ಕೇಳಿದಾಗ ಅವ್ರು ನಮಗೆ ಹೇಳ್ತಾರೆ, ಆ ಹಾಲಿಗಿಂತ ಜಾಸ್ತಿ ಇಂಪಾರ್ಟೆಂಟು ಗೋಮಯ ಗೋಮೂತ್ರ. ನಮಗೆ ಹಸುಗಳು ಕೃಷಿಗೆ ಬೇಡ ಅಥವಾ ಮನುಷ್ಯಂಗೆ ಬೇಡ, ಹಸುಗಳು ಪ್ರಕೃತಿಗೆ ಬೇಕು. ಪ್ರಕೃತಿ ಬದುಕಬೇಕು ಅಂದರೆ ಹಸುಗಳು ಬೇಕು. ಅದಕ್ಕೋಸ್ಕರನೇ ಗಾವೋ ವಿಶ್ವಸ್ಯ ಮಾತ್ರ ಅಂತಾರೆ. ಹಸುಗಳಿಗೇನು ಅಂದರೆ ಹುಲ್ಲ ಹುಲ್ಲಿಗೆ ಜಾಗ ತಿನ್ನೋಕ್ಕೆ, ಮತ್ತು ಇದು ನೀರು ಕುಡಿಯೋಕ್ಕೆ. ಇದನ್ನು ಹಿಂಗೆ ಪ್ರೆಸ್ ಮಾಡಿದ್ರೆ ನೀರು ಬರುತ್ತೆ. ಗೋಮಯ ಗೋಮೂತ್ರ ಹಾಲು, ಹಾಲು ಬರ್ದಲಿ ಬರದೇ ಇರಲಿ, ನಮಗೆ ಇಡೀ ವರ್ಷ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಗೋಮೂತ್ರ ಗೋಮಯ ಫ್ರೀಯಾಗಿ ಸಿಗ್ತಾನೇ ಇದೆ.